Siddaramaiah ನಮ್ಮ ತಾವಲ್ಲಿ ದುಡ್ಡು ಕಿತ್ಕೊಂಡು ಹೆಂಡತಿದಿರಿ ಕೊಡ್ತಾನೆ, ಅವ್ರ ಅವನ ಕೈಯಿಂದ ಕೊಡ್ತಾ ಇಲ್ವಲ್ಲ. ಪ್ರಧಾನಿ ಮೋದಿ ಆದ್ರೆ ಒಳ್ಳೇದು.
ಒಂದು ಮನೆ ಅಗ್ರಿಮೆಂಟ್ ಆಗಲಿ, ಒಂದು ಜಾಪಾ ಕಾಗದ ತಗೊಳಕ್ ಹೋಗ್ಲಿ, 100 ರೂಪಾಯಿ ಇದ್ದಿದ್ದು ಇವತ್ತು ಮಿನಿಮಮ್ 500 ರೂಪಾಯಿ ಮಾಡಿದ್ದಾರೆ.
ನಮ್ಮ ದುಡ್ಡು ಕಿತ್ಕೊಂಡು ಹೆಂಡತಿದಿರಿ ಕೊಡೋದು, ನಮ್ಮ ದುಡ್ಡು ಕಿತ್ಕೊಂಡು ಹೆಂಡತಿದಿರಿ ಕೊಡೋದು.
ಹೇಳಿ.
ಒಂದು TC ಮಾಡ್ಸೋಕೆ ಇವತ್ತು 2 ಲಕ್ಷ ಬೇಕು.
ಹಾ
ಸಿದ್ದರಾಮಯ್ಯ 2 ಲಕ್ಷ ನಮ್ಮ ತಗ ಕಿತ್ಕೊಂಡು ಅವನು 2,000 ಕೊಡ್ದಾನೆ, ಏನು ಮಾಡ್ತಾನೆ ಹೆಂಡ್ತಿಗೆ ಅಲ್ವಾ?
ಹಾ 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 ಹಾ
ಗೌರ್ಮೆಂಟ್ ಫಸ್ಟು 50,000 ಇತ್ತು TCಗೆ, ಇವತ್ತು 2 ಲಕ್ಷ 3 ಲಕ್ಷ ಆಯ್ತು ಒಂದು TC ಮಾಡ್ಸೋಕ್ಕೆ.
ಹಾ ಹಾ ಹಾ
ಸಿದ್ದರಾಮಯ್ಯ ನಮ್ಮ ತಾವಲ್ಲಿ ದುಡ್ಡು ಕಿತ್ಕೊಂಡು ಹೆಂಡ್ತಿದಿರಿ ಕೊಡ್ತಾನೆ, ಅವ್ರ ಅವನ ಕೈಯಿಂದ ಕೊಡ್ತಾ ಇಲ್ವಲ್ಲ.
ಹಾ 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 ಹಾ. ಈಗ ಯಾವ್ಯಾವ ಯೋಜನೆ ಪಡ್ಕೋತಿದ್ರಿ ಹೋಗ್ಲಿ?
ಯಾವುದು ಯೋಜನೆ ಯಾವುದು ಇಲ್ಲ ಸರ್. ನಾವು ಬೆಳಿಬೇಕು, ನಾವು ಕಷ್ಟ ಬೀಳ್ಬೇಕು.
ಹಾ
ಈಗ ನೀರಿಲ್ಲ ದನಕರಿಗೆ, ಸಿದ್ದರಾಮಯ್ಯ ಯಾವ ಯೋಜನೆ ಕೊಟ್ಟವ್ರೆ?
ಹಾ ಹಾ.
ದನಕರಿ ನೀರಿಲ್ಲ ಕೆರೆಗಳಲ್ಲಿ, ತೋಟಗಳೆಲ್ಲ ಒಣಗ್ತಾ ಇದ್ದಾವೆ, ಹಕ್ಕಿ ಪಕ್ಷಿ ಕುಡಿಯೋಕೆ ನೀರಿಲ್ಲ.
ಹ್ಮ್.
ಸಿದ್ದರಾಮಯ್ಯ ಯಾವ ಯೋಜನೆ ಕೊಟ್ಟವ್ರೆ ರೈತರಿಗೆ?
ಯಾವ್ದು ಕೊಟ್ಟಿಲ್ಲ ಅಂತೀರಿ ಹಂಗಾದ್ರೆ?
ಯಾವ್ದು ಕೊಟ್ಟಿದ್ದಾರೆ? ಯಾವ ಯೋಜನೆ ರೈತರಿಗೆ ಏನ್ ಕೊಟ್ಟಿದ್ದಾರೆ ಹೇಳ್ರಿ?
ಈಗ ಹಂಗಾದ್ರೆ ಕಾಂಗ್ರೆಸ್ ಈ ಅಲೆ ಚಿಕ್ಕನಾಯಕನಹಳ್ಳಿ ಇರೋದ್ರಿಂದ ಕಾಂಗ್ರೆಸ್ ಇಲ್ಲಿ ಸೋಲ್ಬೋದು ಅಂತ ಅಂತೀರಾ?
ಸೋಲೋದು ಬಿಡೋದು ಅವ್ರವ್ರ ನಸೀಬು. ನಮ್ಮ ವೈಯಕ್ತಿಕವಾಗಿ ನಮಗೆ BJP ಬರ್ಬೇಕಷ್ಟೇ.
ಬಿಜೆಪಿ ಬರ್ಬೇಕು. ಏನ್ ಸರ್ ನಿಮ್ಗೇನ್ ಸರ್ ಹೆಂಗೆ?
ಅವ್ರು ಹೇಳ್ದಂಗೆ,
ಹಾ, ಅವ್ರು ಹೇಳ್ದಂಗೆ ಅಂತಂದ್ರೆ?
ಮೋದಿ ನೆಕ್ಸ್ಟ್ ಪ್ರಧಾನಿ ಆಗಲೇಬೇಕು.
ಹಾ,
ಅವ್ರು ಪ್ರಧಾನಿ ಆದ್ರೆ ದೇಶ ಉಳಿಯುತ್ತೆ ಅಷ್ಟೇ.
ಈಗ ಕರ್ನಾಟಕದಿಂದ ಮಲ್ಲಿಕಾರ್ಜುನ್ ಖರ್ಗೆ ಇದಾರೆ, ಮತ್ತೆ ಮತ್ತೆ ಪ್ರಧಾನಿ ಮೋದಿ ಬಿಜೆಪಿ ಇದ್ದಾರೆ. ಯಾರಾದ್ರೂ ಒಳ್ಳೇದು ಅನ್ಸುತ್ತೆ ನಿಮ್ಗೆ?
ಪ್ರಧಾನಿ ಮೋದಿ ಆದ್ರೆ ಒಳ್ಳೇದು.
ಮೋದಿ ಅವರಾದ್ರೆ ಒಳ್ಳೇದು.
ಹೌದು, ಮೋದಿ ಪ್ರಧಾನಿ ಆಗ್ಬೇಕು ಅಷ್ಟೇ.
ಅವ್ರವರಲ್ಲೇ ಒಗ್ಗಟ್ಟಿಲ್ಲ.
ಹೇಳಿ ಸರ್.
ಮಲ್ಲಿಕಾರ್ಜುನ, ಸೋನಿಯಾ ಗಾಂಧಿ, ರಾಜೀವ್ ಗಾಂಧಿ ಅವರೇ ಒಪ್ಕೊಳ್ತಾ ಇಲ್ಲ. ಇವನಾಗ್ಲಿ ಮಲ್ಲಿಕಾರ್ಜುನ್ ಖರ್ಗೆ ಆಗ್ಲಿ ಅಂತ ಅವರೇ ಹೇಳ್ತಾ ಇಲ್ಲ. ಆಮೇಲೆ ಸಿದ್ದರಾಮಯ್ಯ 5 ಯೋಜನೆ ಅಂತ ಹೇಳ್ತಾರೆ. ಇವತ್ತು ಒಂದು ಅಗ್ರಿಮೆಂಟ್ ಮಾಡ್ಸಕ್ ಹೋದ್ರೆ ಇಲ್ಲಿಗೆ 4 ತಿಂಗಳಿಂದ ಒಂದು 100 ರೂಪಾಯಿ ಖರ್ಚಾಗ್ತಿದ್ದು ಇವತ್ತು 700 ರೂಪಾಯಿ ಆಗಿದೆ. ಒಂದು ಮನೆ ಅಗ್ರಿಮೆಂಟ್ ಆಗಲಿ, ಒಂದು ಚಾಪಾ ಕಾಗದ ತಗೊಳಕ್ ಹೋಗ್ಲಿ, 100 ರೂಪಾಯಿ ಇದ್ದಿದ್ದು ಇವತ್ತು ಮಿನಿಮಮ್ 500 ರೂಪಾಯಿ ಮಾಡಿದ್ದಾರೆ. ಬಡವರು ಎಲ್ಲಿಂದ ಮಾಡಿಸ್ಕೋಬೇಕು? ಹಾಗಾಗಿ ಇವರು ಮಾಡಿದೀವಿ ಮಾಡಿದೀವಿ ಅಂತ ಹೇಳ್ತಾರೆ. ನಮ್ಮದು ಕಿತ್ಕೊಂಡು ಅವ್ರಿಗೆ ಕೊಡ್ತಾ ಇದ್ದಾರೆ. ಎಲ್ಲಿ ಬರ್ತಾ ಇದೆ? ಇವತ್ತು ಬಸ್ಸಲ್ಲಿ ಹೋಗ್ತಾ ಇದ್ರೆ ಬರೀ ಹೆಂಗಸರೇ ಕೂತ್ಕೊಂಡಿರ್ತಾರೆ, ದುಡ್ಡು ಕೊಟ್ಟು ಗಂಡಸರು ನಿಂತ್ಕೊಂಡು ಹೋಗ್ಬೇಕು. ಆಮೇಲೆ ಶಾಲಾ ಹುಡುಗರು ಹೋಗೋದಕ್ಕೆ ಅವ್ರು ಬಸ್ ಹತ್ತೋದಕ್ಕೆ ಜಾಗ ಇಲ್ಲ. ಇವಾಗ ಎಕ್ಸಾಮ್ ಟೈಮು, ಊರು ಎಕ್ಸಾಮ್ ಬರೆಯಕ್ಕೆ ಹೋಗ್ಬೇಕು ಅಂದ್ರೆ ಅವ್ರಿಗೆ ಎಲ್ಲಿದೆ? ಬಸ್ಗಳೆಲ್ಲ ಬರ್ತಾ ಇಲ್ಲ. ಆಮೇಲೆ ಇವರು ಫ್ರೀ ಕೊಟ್ಬಿಟ್ಟು ಬಿಡಬೇಕು, ಬಿಟ್ಟೇ ಇಲ್ಲ.
ಎಕ್ಸ್ಟ್ರಾ ಬಸ್ಗಳು ಬಿಡ್ಬೇಕು ಹಾ ಹಾ
ಆ ಹುಡುಗರು ಎಕ್ಸಾಮ್ಗೆ ಹೋಗೋ ಟೈಮ್ಗೆ ಎಕ್ಸಾಮ್ಗೆ ಹೋಗ್ತಿಲ್ಲ, ಅವ್ರ ಭವಿಷ್ಯ ಹಾಳಾಗುತ್ತೆ ಎಕ್ಸಾಮ್ ಟೈಮ್ಗೆ ಹೋಗ್ದಲ್ಲೇ ಇದ್ರೆ. ಹೋಗ್ಲಿ, ಇವ್ರೇನೋ ಬಸ್ ಲೇಟ್ ಆಗೈತೆ ಅಂತ ಬಿಡ್ತಾರೆ ಅಂದ್ಕೊಳ್ಳಿ, ಅರ್ಧ ಗಂಟೆ 1 ಗಂಟೆ ಎಕ್ಸ್ಟ್ರಾನಾದ್ರು ಕೊಡ್ತಾರೆ ಅವ್ರಿಗೆ ಬರೆಯೋಕ್ಕೆ ಇಲ್ಲ. ಅವಾಗ ಹುಡುಗರ ಭವಿಷ್ಯ ಹಾಳಾಗುತ್ತೋ? ಹೀಗಾಗಿ ನಮಗೆ BJPನೇ ಬರಬೇಕು, BJPನೇ ಬರಬೇಕು.
ಬಿಜೆಪಿನೇ ಬರ್ಬೇಕು. ಈಗ ಬೆಲೆ ಏರಿಕೆ ಎಲ್ಲ ಆಗಿದೆಯಲ್ಲ ಕೇಂದ್ರ ಸರ್ಕಾರದಿಂದ.
ಹ್ಞೂ ಕೇಂದ್ರ ಸರ್ಕಾರದಿಂದ ಅಲ್ಲ, ಗೋರ್ಮೆಂಟ್ ರಾಜ್ಯ ಸರ್ಕಾರದಿಂದ ಬೆಲೆ ಎಲ್ಲ ಏರಿಕೆ ಆಗಿರೋದು.
ಹಾ ಹಾ ಬೆಲೆ ಏರಿಕೆ ಆಗಿರೋದು.
ಕೇಂದ್ರ ಸರ್ಕಾರ ಅವ್ರು ಇಳಿಸ್ತಾ ಇದ್ದಾರೆ, ಇಳಿಸ್ತಾ ಇದ್ದಾರೆ.
ಪೆಟ್ರೋಲು, ಡೀಸೆಲ್ಲು ಎಲ್ಲ.
ಇವಾಗ ಮತ್ತೆ ಎಲೆಕ್ಷನ್ ಪ್ರಯುಕ್ತನಾರು ಇಳಿಸ್ತಾ ಇದಾರೋ ಇಲ್ಲ ಇದಕ್ಕೆ ಇಳಿಸ್ತಾ ಇದಾರೋ ಗೊತ್ತಿಲ್ಲ, ಬಟ್ ನಾಗ ಇಳಿಸ್ತಾ ಇದ್ದಾರೆ, ಇಳಿಸಿದ್ದಾರೆ. ಇವಾಗ 100 200 ರೂಪಾಯಿ ಇದನ್ನು ಇಳಿಸಿದ್ದಾರೆ ಗ್ಯಾಸು.
ಗ್ಯಾಸು.
ಇವಾಗ 3-4 ರೂಪಾಯಿ ಪೆಟ್ರೋಲ್ ಇಳಿಸಿದ್ದಾರೆ. ಹಾಗಾಗಿ ನಮಗೆ ಬಿಜೆಪಿನೇ ಬರಬೇಕು.
ಬಿಜೆಪಿನೇ ಬರಬೇಕು.
ಆಮೇಲೆ ಎಲ್ಲೇ ಆದರೂ ಕೋಮುವಾದಿ ಕೋಮುವಾದಿ ಅಂತ ಕರೀತಾ ಇದ್ದಾರೆ. ಬಟ್ ಇಲ್ಲಿ ಕೋಮುವಾದಿ ವಿಷಯವಾಗಿ ಮಾತಾಡ್ತಾ ಇರೋರು ಯಾರು? ಇವಾಗ ಕೋಮುವಾದಿ ವಿಷಯವಾಗಿ ಮಾತಾಡ್ತಾ ಇರೋರು ಯಾರು? ಕಾಂಗ್ರೆಸ್ನವರೇ ಕೋಮುವಾದಿ ವಿಷಯವಾಗಿ ಮಾತಾಡ್ತಾ ಇರೋದು, ಇವ್ರು ಯಾರು ಮಾತಾಡ್ತಾ ಇಲ್ಲ. ಇಲ್ಲಿ ಜನಗಳು ಲೋಕಲ್ ಆಗಿ ಮಾತಾಡ್ತಾ ಇರ್ಬೋದು, ಬಟ್ ಸೆಂಟ್ರಲ್ ಅಲ್ಲಿ ಮೋದಿ ಅವರು ಯಾವತ್ತೂ ಕೋಮುವಾದಿ ವಿಷಯವಾಗಿ ಮಾತಾಡಿಲ್ಲ. ಅವರು ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಅಂತ ಹೇಳ್ಕೊಂಡೆ ಹೋಗ್ತಾ ಇರೋದು. ಬಟ್ ಇವ್ರು ಯಾರು ಕೋಮುವಾದಿ ಕೋಮುವಾದಿ ಅಂತಾರೆ. ಇಲ್ಲಿ ಮುಸ್ಲಿಮ್ಸು ಮತ್ತು ಸಾಬ್ರುಗಳ ಬಗ್ಗೆ ತಂದಾಕ್ತಾರೆ ಯಾರು? ಇವಾಗ ನಮ್ಮ ಚಿಕ್ಕನಾಯಕನಲ್ಲಿ ಮುಸ್ಲಿಮ್ಸು ಮತ್ತು ಹಿಂದೂಗಳು ಅಣ್ತಮ್ಮದಿರಾಗೆ ಇದ್ದಾರೆ ಇಲ್ಲಿ. ಅದ್ರ ಬಗ್ಗೆ ಅದ್ರ ಮೇಲೆ ಬೀಜ ಬಿತ್ತಾರೆ ಯಾರು? ಇವರೇ. ಹಾಗಾಗಿ ನಮಗೆ ಎಲ್ಲದಕ್ಕೂ ನೋಡಿದ್ರೆ ಮೋದಿನೇ ಬರಬೇಕು.
ಮೋದಿನೇ ಬರ್ಬೇಕು.
ಹೌದು. ಆಮೇಲೆ ದೇಶದ ಹಿತರಕ್ಷಣೆಯಿಂದ ಮೋದಿ ಬರಬೇಕು. ಆಮೇಲೆ ಕಾಂಗ್ರೆಸ್ನಲ್ಲಿ ಅಂತ ಲೀಡರ್ ಇಲ್ಲ.
ಹ್ಮ್ ಹ್ಮ್ ಮಲ್ಲಿಕಾರ್ಜುನ್ ಅವ್ರು ಇದಾರಲ್ಲ.
ಇವಾಗ ನಾವು ಅದು ಅವ್ರು ಬರಲ್ಲ ಸರ್, ಅವ್ರಿಗೆ ಆಗೋದಿಲ್ಲ. ಸುಮ್ಮನೆ ಮಲ್ಲಿಕಾರ್ಜುನ ಖರ್ಗೆ ಅಂತ ಹೇಳ್ಬೋದು, ಅವ್ರಿಗೆ ಎಲ್ಲಿದ್ದಾರೆ ಅವ್ರು, ಯಾವ ಥರ ನಡ್ಕೊಂಡಿದ್ದಾರೆ? ಇಲ್ಲ ಅಂತ ಲೀಡರ್ ಕಾಂಗ್ರೆಸ್ನಲ್ಲಿ ನಾವು ಅವ್ರನ್ನ ಮುಂದಕ್ಕೆ ಬರಕ್ಕೆ ಬಿಡೋದಿಲ್ವಲ್ಲ. ಕಾಂಗ್ರೆಸ್ನಲ್ಲಿ ಅವ್ರನ್ನ ಮುಂದಕ್ಕೆ ಬರಕ್ಕೆ ಬಿಡೋದಿಲ್ಲ. ಇವಾಗ ಅವರು 10 ಪಾರ್ಟಿ ಇಟ್ಕೊಂಡು 10 ಪಾರ್ಟಿ ಅವ್ರು ಯಾರನ್ನ ಅಂತ ಸೆಲೆಕ್ಟ್ ಮಾಡ್ತಾರೆ. ಗೆದ್ರು ಅಂದ್ರೆ ನಾನು ಮಾಡ್ಕೋಬೇಕು ನಾನು ಮಾಡ್ಕೋಬೇಕು ಅಂತ ಗಲಾಟೆ ಮಾಡ್ತಾರೆ, ಅವ್ರವರಲ್ಲೇ ಕಿತ್ತಾಡ್ಕೋತಾರೆ.
ಎಸ್ ಸರ್, ಈಗ ಮೈತ್ರಿ ಅಭ್ಯರ್ಥಿ ಸೋಮಣ್ಣ ಗೆದ್ರೆ ಒಳ್ಳೇದು ಅಂತೀರಿ ಇಲ್ಲಿ.
ಇಲ್ಲಿ ಸೋಮಣ್ಣ ಗೆದ್ರೆ ಒಳ್ಳೇದು.
ಮುದ್ದಹನುಮೇಗೌಡರು ಲಾಸ್ಟ್ ಟೈಮ್ ಓಡಾಡಿ ಕೆಲಸ ಮಾಡಿದಾರಂತಲ್ಲ ಇಲ್ಲೆಲ್ಲ.
ಗೊತ್ತಿಲ್ಲ ಸರ್ ನನಗೆ, ಅದು ಗೊತ್ತಿಲ್ಲ.
ಹಾ ಹಾ ಹಾ
ನಾವು ಈಗೇನೋ ಮೋದಿ ನೋಡ್ತಾ ಇದ್ದೀವಿ, ಮೋದಿ ಒಟ್ನಾಗೆ.
ಹಾ ಏನೇ ಕೆಲಸ ಮಾಡ್ಲಿ ಮಾಡೋದಷ್ಟೇ.
ಹ್ಞೂ ಹ್ಞೂ
ಹಾ, thank you sir. ನಿಮ್ಮ ಹೆಸರು ಸರ್?
ಓಕೆ, ಲಕ್ಷ್ಮೀನಾರಾಯಣ.
ಲಕ್ಷ್ಮೀನಾರಾಯಣ.